ಮೊಟ್ಟ ಮೊದಲನೇದಾಗಿ ಸಿಂದಗಿ ತಾಲೂಕಿನ ಸಮಸ್ತ ಮತದಾರರಿಗೂ ಶಾಸಕರಾದ ಅಶೋಕಣ್ಣ ಮನಗೂಳಿ ಹಾಗೂ congress ಪಕ್ಷದ ಪರವಾಗಿ ಹೃದಯಪೂರ್ವಕ ಅಭಿನಂದನೆ ಹೇಳ್ತೇನೆ. ಹಾಗೇನೆ ಇವತ್ತಿನ ದಿನ ಈ ನಗರಸಭೆ ಅನ್ನುವಂಥ ಹೆಸರಿಗೆ ಸಿಂದಗಿ ತಾಲೂಕಿನ ಅಭಿವೃದ್ಧಿಯಲ್ಲಿ ನಗರಸಭೆ ಪಾತ್ರ ಅನ್ನುವಂಥ ಪುಸ್ತಕದ ಮುನ್ನುಡಿ ಬರೆದಿದ್ದು MC Managuli ಅವರು. ಆ ಪುಸ್ತಕವನ್ನು ಕೊಡುಗೆಯಾಗಿ ನೀಡಿದ್ದು ಅವರ ಮಗನಾದಂಥ ಅಶೋಕಣ್ಣ ಮನಗೂಳಿ ಶಾಸಕರಾಗಿ ಅದನ್ನು ಕೊಡುಗೆಯಾಗಿ ತಾಲೂಕಿಗೆ ನೀಡಿದಂಥದ್ದು ಹೆಮ್ಮೆಯ ವಿಷಯ. ಹಾಗೇನೆ ಈಗಾಗಲೇ ಅಶೋಕಣ್ಣ ಮನಗೂಳಿ ಅವರು ಇರ್ಬೋದು, ಬೈರತಿ ಸುರೇಶ್ ಅವರಿಗೆ ಕೂಡ ಅಭಿನಂದನೆ ಹೇಳ್ಬೇಕಾಗತ್ತೆ ನಾವು. ಯಾಕಂದ್ರೆ ಹಿಂದೆ ಬೈರತಿ ಸುರೇಶ್ ಅವರು ಸಿಂದಗಿಗೆ ಬಂದಾಗ ಅವರು ಕೂಡ ಮಾತು ಕೊಟ್ಟು ಹೋಗಿದ್ರು. ಸಿಂದಗಿ ಜನತೆಗೆ ಆದರೂ ಶಾಸಕರಲ್ಲಿ ಕಾರ್ಯಕರ್ತರಿಗೆ ಮಾತು ಕೊಟ್ಟು ಹೋಗಿದ್ರು. ಈಗಾಗಲೇ ಪಟ್ಟಿ ರೆಡಿ ಆಗೈತಿ, ಹಾಗೆ ಆದರೂ ಒಂದು ಕೊಡಬೇಕು ಅಂತ ಬಂದಾಗ ನಾನು ಸಿಂದಗಿಯನ್ನು ಮೊದಲನೇದಾಗಿ ನಾನು ತೆಗೆದುಕೊಳ್ತೀನಿ ಅಂದಿದ್ರು. ಆ ರೀತಿಯಾಗಿ ಮಾತನ್ನು ಉಳಿಸಿಕೊಂಡಿದ್ದಾರೆ. congress ಪಕ್ಷ ಇರ್ಬೋದು, ಶಾಸಕರು ಇರ್ಬೋದು, ಬೈರತಿ ಸುರೇಶ್ ಅವರು ಇರ್ಬೋದು, ಎಲ್ಲರಿಗೂ ಈ ಮೂಲಕ ಅಭಿನಂದನೆ ಹೇಳ್ತಾ, ಹಾಗೇನೆ ನಾನು ತಾಲೂಕಿನ ಮತದಾರರಲ್ಲಿ ಒಂದು ಮಾತು ಹೇಳ್ತೀನಿ, ನಿಮ್ಮ ಒಂದು ಮತಕ್ಷೇತ್ರ ಅಭಿವೃದ್ಧಿಗೆ ಶಾಸಕರು ಯಾವ ರೀತಿ ಪಣ ತೊಟ್ಟು ನಿಂತಿದ್ದಾರೆ, ಅವರ ಕಷ್ಟಕ್ಕೆ ಸುತ್ತ ಮುಂದಿನ ದಿನದಲ್ಲಿ ನಾವು ಪಣ ತೊಟ್ಟು ನಿಲ್ಲಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ನನ್ನ ಎರಡು ಮಾತಿನ ವಿರಾಮ ಮಾಡ್ತೀನಿ.